ಶೋಣಾ ನದಿಯ ಕತೆ. ಒಂದಾನೊಂದು ಕಾಲದಲ್ಲಿ ಅಂಧಕನೆಂಬ ರಾಕ್ಷಸ ಇದ್ದ. ವಿಶ್ವವನ್ನೇ ಆಳಬೇಕೆಂದು ಬಯಸಿದ ಮಹತ್ವಾಕಾಂಕ್ಷಿ ಈತ. ಅದಕ್ಕೆ ಬೇಕಾದ ಶಕ್ತಿಯನ್ನು ಸಂಗ್ರಹಿಸಲು ತಪಸ್ಸಿಗಾಗಿ ಕಾಡಿಗೆ ಹೋದನು. ಬ್ರಹ್ಮದೇವರನ್ನ ಕುರಿತು ಉಗ್ರವಾದ ತಪಸ್ಸನ್ನು ಕೈಗೊಂಡನು. ಬಹಳ ಕಾಲ ಕಳೆಯಿತು, ದೇವರು ಪ್ರತ್ಯಕ್ಷನಾಗಲಿಲ್ಲ. ಅದಕ್ಕಾಗಿ ತನ್ನ ದೇಹದ ಮಾಂಸಖಂಡಗಳನ್ನೇ ಕಡಿದು ಕಡಿದು ಹೋಮಾಗ್ನಿಯಲ್ಲಿ ಅರ್ಪಿಸಿದನು. ಈತನ ಹಠಯೋಗವನ್ನು ನೋಡಿದ ಬ್ರಹ್ಮದೇವರು ಪ್ರತ್ಯಕ್ಷರಾದರು. ವರ ಕೇಳುವಂತೆ ಹೇಳಿದರು. ಅಂಧಕನು ಎಲ್ಲ ರಾಕ್ಷಸರಂತೆ ಮರಣವೇ ಬಾರದಂತೆ ಅನುಗ್ರಹಿಸಬೇಕೆಂದು ಕೇಳಿಕೊಂಡನು. ಬ್ರಹ್ಮದೇವರು ಆ ವರ ಕೊಡಲು ನಿರಾಕರಿಸಿದರು. ಸಾವಿನಿಂದ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಆದರೆ ಅದಕ್ಕೊಂದು ಕಠಿಣ ಮಾರ್ಗವನ್ನು ನೀನು ಆಯ್ದುಕೊಳ್ಳಬಹುದು ಎಂದು ಹೇಳಿದರು. ಬ್ರಹ್ಮದೇವರ ಮಾತು ಕೇಳಿದ ಅಂಧಕನು, ಹಾಗಾದರೆ ಭವಿಷ್ಯದಲ್ಲಿ ನಾನು ಎಂದಾದರೂ ಜಗತ್ತಿನ ತಾಯಿಯಾದ ಪಾರ್ವತೀದೇವಿಯನ್ನು ಮೋಹಿಸಿದರೆ ಜಗತ್ತಿನ ತಂದೆಯೆನಿಸಿದ ಪರಮೇಶ್ವರನಿಂದ ನನ್ನ ಪಾಲಿಗೆ ಮರಣ ಬರಲಿ ಎಂದು ಕೇಳಿಕೊಂಡನು. ತಥಾಸ್ತು ಎಂದು ಬ್ರಹ್ಮದೇವರು ಅದೃಶ್ಯರಾದರು. ಅಂಧಕನು ಸಂಭ್ರಮದಿಂದ ಅರಮನೆಗೆ ಸೇರಿದನು. ಅರಮನೆಗೆ ಬಂದ ಅಂಧಕನನ್ನ ಕಂಡು ಪರಿವಾರದವರು ಅತ್ಯಂತ ಸಂತೋಷದಿಂದ ಹೊಗಳಿದರು. ಪ್ರಜಾಜನರು ಆನಂದಾತಿರೇಕದಿಂದ ನಲಿದು ನರ್ತಿಸಿದರು. ಅಭಿಮಾನಿಗಳು ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದರು. ಅಂಧಕನು ತನ್ನ ಸೇನೆಯನ್ನ ಬಲಪಡಿಸಿದನು. ಭೂಲೋಕವನ್ನು ಗೆದ್ದನು. ಸ್ವರ್ಗದಲ್ಲಿ ಅಧಿಕಾರ ಸ್ಥಾಪಿಸಿ ಇಂದ್ರಾದಿಗಳನ್ನು ಆಳುಗಳನ್ನಾಗಿ ಮಾಡಿಕೊಂಡನು. ಪಾತಾಳಕ್ಕೆ ಇಳಿದನು. ನಾಗಗಳ ಸಂಪತ್ತನ್ನು ಸೂರೆಗೊಂಡನು. ಹೀಗೆ ಯಕ್ಷ, ಗಂಧರ್ವ, ಗರುಡರನ್ನು ಗೆದ್ದು ತನ್ನ ಕ್ರೌರ್ಯ ಶೌರ್ಯಗಳಿಂದ ವಿಶ್ವಕ್ಕೆ ನಾಯಕನಾದನು. ರಾಕ್ಷಸರು ಸಂತಸಪಟ್ಟರು, ಸಜ್ಜನರು ಭಯದಿಂದ ನಡುಗಿದರು. ಅಂಧಕನಿಗೆ ಒಂದು ದೌರ್ಬಲ್ಯವಿತ್ತು. ತಾನು ಅಧಿಕಾರ ಸ್ಥಾಪಿಸಿದ ದೇಶಗಳಿಂದ ಸಂಪತ್ತನ್ನು ಮಾತ್ರ ತರುತ್ತಿರಲಿಲ್ಲ. ಅಲ್ಲಿರುವ ಚೆಲುವೆಯರನ್ನು ಬಲಾತ್ಕಾರದಿಂದ ಕರೆತಂದು ಅಂತಃಪುರದಲ್ಲಿ ಸೇರಿಸುತ್ತಿದ್ದನು. ಆ ಸಂಖ್ಯೆ ಸಾವಿರ, ಲಕ್ಷ, ಕೋಟಿ ದಾಟಿತ್ತು. ಇವನು ಬಿಡುವಿನ ಸಮಯಗಳಲ್ಲಿ ಆ ಸುಂದರಿಯೊಡನೆ ಪರ್ವತ ಪ್ರದೇಶಗಳಲ್ಲಿ ವಿಹರಿಸುತ್ತಿದ್ದನು. ಹೀಗೆ ಬಹಳ ವರ್ಷಗಳು ಕಳೆದವು. ಭೂಭಾರ ಅತಿಯಾಯಿತು. ಒಂದು ದಿನ ಈತ ವಿಲಾಸಿನಿಯರ ಜೊತೆ ಮೇರುಗಿರಿಯಲ್ಲಿ ವಿಹರಿಸುವಾಗ ಸುಂದರಿಯೋರ್ವಳನ್ನು ಕಂಡನು. ಆಕೆ ಪಾರ್ವತೀದೇವಿ ಎಂದು ತಿಳಿಯಿತು. ಪಾರ್ವತೀದೇವಿಯನ್ನು ಕಂಡು ಅಂಧಕನಿಗೆ ಮೋಹ ಅಂಕುರಿಸಿತು. ಆಕೆಯನ್ನು ಕೂಡ ತನ್ನ ಅಂತಃಪುರ ಸೇರಿಸುವ ಮನಸ್ಸು ಆತನಿಗೆ ಆಯಿತು. ತಕ್ಷಣ ಆಕೆಗೆ ತನ್ನೊಂದಿಗೆ ಬರುವಂತೆ ಆಜ್ಞಾಪಿಸಿದನು. ಪಾರ್ವತಿ ಅಂಧಕನನ್ನು ತಿರಸ್ಕರಿಸಿ ಅದೃಶ್ಯಳಾದಳು. ಅಂಧಕನಿಗೆ ಸಿಟ್ಟು ಬಂತು. ಮಂತ್ರಿಗಳನ್ನು ಕರೆದು ಕೈಲಾಸದೆಡೆಗೆ ಕಳುಹಿಸಿ ಪತ್ನಿಯನ್ನ ಕಳುಹಿಸಿಕೊಡುವಂತೆ ಶಿವನಿಗೆ ಆಜ್ಞಾಪಿಸಿದನು. ಶಿವನು ಆತನ ಮಂತ್ರಿಗಳೊಡನೆ, ಸಾಧ್ಯವಾದರೆ ಅಂಧಕ ಯುದ್ಧದಲ್ಲಿ ನನ್ನನ್ನು ಗೆದ್ದು ನನ್ನ ಪತ್ನಿಯನ್ನು ಕರೆದುಕೊಂಡು ಹೋಗಲಿ ಎಂದು ಹೇಳಿ ಕಳುಹಿಸಿದನು. ಮಂತ್ರಿಗಳು ಪರಮೇಶ್ವರನ ನಿರ್ಧಾರವನ್ನು ತಮ್ಮ ನಾಯಕನಿಗೆ ತಿಳಿಸಿದರು. ಅಂಧಕಾಸುರ ಕೋಪದಿಂದ ಕುದಿದನು. ಕೂಡಲೇ ಸೇನೆಯನ್ನು ಒಗ್ಗೂಡಿಸಿ ಕೈಲಾಸವನ್ನು ಮುತ್ತಿದನು. ಶಿವನ ಸೇನೆಗೂ ರಾಕ್ಷಸನ ಸೇನೆಗೂ ಯುದ್ಧ ನಡೆಯಿತು. ಶಿವನ ಸೇನೆಗೆ ಸೋಲು ಉಂಟಾಗಲು ಶಿವನು ತಕ್ಷಣ ಅಂಧಕನನ್ನು ಎದುರಿಸಿದನು. ಅಂಧಕನಿಗೂ ಪರಮೇಶ್ವರನಿಗೂ ಭಯಂಕರ ಸಂಗ್ರಾಮ ನಡೆಯಿತು. ಈಶ್ವರನು ತನ್ನಲ್ಲಿರುವ ದಿವ್ಯ ತೇಜಸ್ಸನ್ನು ಹೊರಗೆಡಹಿದನು. ಆ ತೇಜಸ್ಸು ಅಂಧಕನ ದೇಹದ ರಕ್ತ ಮಾಂಸವನ್ನು ಬತ್ತಿಸಿತು. ತಕ್ಷಣ ಪರಶಿವ ತನ್ನ ತ್ರಿಶೂಲದಿಂದ ಚುಚ್ಚಿ ಅಂಧಕನ ದೇಹವನ್ನು ಎತ್ತಿ ಹಿಡಿದನು. ರಾಕ್ಷಸನಿಗೆ ಜ್ಞಾನೋದಯವಾಯಿತು. ದೇವರಲ್ಲಿ ಕ್ಷಮೆ ಯಾಚಿಸಿದ ಅಂಧಕ ಕಾಪಾಡಬೇಕೆಂದು ಬೇಡಿಕೊಂಡನು. ಶಿವನು ಅವನನ್ನು ಕ್ಷಮಿಸಿ ತನ್ನ ಗಣಗಳಲ್ಲಿ ಸೇರಿಸಿಕೊಂಡನು. ಅಂಧಕನೊಡನೆ ಹೋರಾಡಿ ಪರಮೇಶ್ವರನು ಬಳಲಿದ್ದನು. ಆತ ಒಂದೆಡೆ ತನ್ನ ತ್ರಿಶೂಲವನ್ನು ಊರಿ ತಪಸ್ಸಿಗೆ ಕುಳಿತನು. ಆಗ ತ್ರಿಶೂಲದಿಂದ ಚಿಮ್ಮಿದ ನೀರು ನದಿಯಾಗಿ ಹರಿಯಿತು. ಆ ನದಿ ಶೋಣಾ ನದಿ ಎಂದು ಪ್ರಸಿದ್ಧವಾಯಿತು.